Welcome to Haari Preethu Vlogs. ಈ ವಿಡಿಯೋಲಿ ನಾನು ಕ್ಯಾಂಪಿಂಗ್ ಎಕ್ವಿಪ್ಮೆಂಟ್ದು ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ. ಫಸ್ಟ್ ಒನ್ ಬಂದ್ಬಿಟ್ಟು ಕ್ಯಾಂಪಿಂಗ್ ಟೆಂಟ್. ಇದನ್ನು ನಾನು ವಾಲ್ಮಾರ್ಟಲ್ಲಿ ಕೊಂಡ್ಕೊಂಡಿದ್ದು. ಇದ್ರ ಪ್ರೈಸ್ ಬಂದ್ಬಿಟ್ಟು $179 ಆಗುತ್ತೆ. ಇದರಲ್ಲಿ 6 ಮೆಂಬರ್ಸ್ ಈಸಿಯಾಗಿ ಫಿಟ್ ಆಗ್ತಾರೆ. ಮತ್ತು ಇದನ್ನು ಬಂದ್ಬಿಟ್ಟು 5 to 10 ಮಿನಿಟ್ಸಲ್ಲಿ ಇನ್ಸ್ಟಾಲ್ ಮಾಡ್ಬೋದು. ಇದು ತುಂಬ ಈಸಿ ಟು ಇನ್ಸ್ಟಾಲ್ ಇದು. ಈ ಟೆಂಟಲ್ಲಿ 6 ವೆಂಟಿಲೇಷನ್ಸ್ ಇದೆ ಮತ್ತು 2 ಲೈಟ್ ಹೋಲ್ಡರ್ಸ್ ಇದೆ ಈ ಟೆಂಟಲ್ಲಿ. ಈ ಟೆಂಟಲ್ಲಿರೋ ರಾಡ್ಸ್ನ ಪುಲ್ ಮಾಡಿ ಎಕ್ಸ್ಟೆಂಡ್ ಮಾಡಿದರೆ ಲಾಕ್ ಆಗುತ್ತೆ. ಲಾಕ್ನ ಮಾಡಿಬಿಟ್ಟು ಆಮೇಲೆ ಬೇರೆ ಬೇರೆ ರಾಡ್ಸ್ನ ಎಕ್ಸ್ಪ್ಯಾಂಡ್ ಮಾಡಬೇಕು. ಈ ವಿಷಯ ನನಗೆ ಫಸ್ಟ್ ಗೊತ್ತಿರಲಿಲ್ಲ. ಸೊ ಆ ಲಾಕ್ನ ಮಾಡದೆ ನಾವು ಎಕ್ಸ್ಪ್ಯಾಂಡ್ ಮಾಡೋಕ್ಕೆ ಹೋದರೆ ಎಲ್ಲ ಅದನ್ನು ಬಿದ್ದುಬಿಡುತ್ತೆ. ಅದನ್ನು ಲಾಕ್ ಮಾಡಲಿಲ್ಲ ಅಂದರೆ ಟೆಂಟು ಸ್ಟೇಬಲಾಗಿರೋದಿಲ್ಲ. ಸೊ ನಾನು ತೋರಿಸ್ತೀನಿ ಅದನ್ನು ಹೇಗೆ ಲಾಕ್ ಮಾಡೋದು ಅಂತ. ಇಲ್ಲಿ ನೋಡಿ, ಈ ಥರ ಬಿದ್ದುಬಿಡುತ್ತೆ ಲಾಕ್ ಮಾಡಿಲ್ಲ ಅಂದರೆ ಆ ರಾಡ್ಸ್ನ. ಅದನ್ನು ಇವಾಗ ತೋರಿಸ್ತೀನಿ ಹೇಗೆ ಲಾಕ್ ಮಾಡಬೇಕು ಅಂತ. ಇವಾಗ ಇಲ್ಲಿ ನೋಡಿ, ಈ ರಾಡ್ನ ಈ ಥರ ಪುಲ್ ಮಾಡಿದರೆ ಆ ರೆಡ್ ಬಟನ್ ಇದೆಯಲ್ಲ ಅದು ಲಾಕ್ ಆಗುತ್ತೆ. ಈ ಥರ ಲಾಕ್ ಆದಮೇಲೆ ಒಂದು ಸೌಂಡ್ ಬರುತ್ತೆ ಟಕ್ ಅಂತ. ಸೊ ಆ ಥರ ಲಾಕ್ ಆದಮೇಲೆ ಬೇರೆ ಮಿಕ್ಕಿರೋ ರಾಡ್ಸ್ನ ಓಪನ್ ಮಾಡ್ಕೊತ ಹೋಗ್ಬೇಕು. ಆವಾಗ ಅದು ಟೆಂಟು ಬೀಳ್ದಂಗೆ ಸ್ಟೇಬಲಾಗಿರುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ಈ ಎಂಟೈರ್ ಟೆಂಟ್ನ ಸಿಂಗಲ್ ಪರ್ಸನ್ ಇನ್ಸ್ಟಾಲ್ ಮಾಡ್ಬೋದು. ಇವಾಗ ಟೆಂಟ್ ಇನ್ಸ್ಟಾಲೇಷನ್ ಆಯಿತು. ಇವಾಗ ಒಳಗಡೆ ಹೋಗಿ ನೋಡೋಣ ಹೇಗಿದೆ ಅಂತ. ಇದು ಬಂದ್ಬಿಟ್ಟು ಒನ್ ಆಫ್ the doors ಇದು. ಇದನ್ನು ಓಪನ್ ಮಾಡಿದ ಮೇಲೆ ಒಳಗಡೆ ಹೋದರೆ ಇಲ್ಲಿ ನೀವು ನೋಡ್ಬೋದು, ಆಲ್ಮೋಸ್ಟ್ ಎಲ್ಲ ಸೈಡ್ಸಲ್ಲೂ ಏನೋ ಒಂದು ವೆಂಟಿಲೇಷನ್ ಇದೆ. ವೆಂಟಿಲೇಷನ್ ಬಂದ್ಬಿಟ್ಟು ಸಮ್ಮರಲ್ಲಿ ತುಂಬ ಯೂಸ್ ಆಗುತ್ತೆ. ಅದೇನು ಕಂಪಲ್ಸರಿ ಅಲ್ಲ, ಬಟ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಇದು ಬಂದ್ಬಿಟ್ಟು ವೆಂಟಿಲೇಷನ್ ಅಲ್ವಾ, ಇದನ್ನು ಕಂಪ್ಲೀಟಾಗಿ ಕ್ಲೋಸ್ ಮಾಡ್ಬೋದು. ಒಂದು ಸಲ ನಾವು ಇದನ್ನು ಕ್ಲೋಸ್ ಮಾಡಿದರೆ ಅಸಲಲ್ಲಿ ವೆಂಟಿಲೇಷನ್ ಇತ್ತಾ ಅಂತ ಅನಿಸುತ್ತೆ, ಅಷ್ಟು ಕ್ಲೀನಾಗಿ ಕ್ಲೋಸ್ ಆಗುತ್ತೆ. ಮತ್ತು ಇನ್ನೊಂದೇನೆಂದರೆ, ಇದು ವಿಂಟರಲ್ಲಿ ಗಾಳಿ ಬರೋದಿಲ್ಲ, ರೈನಿ ಸೀಸನಲ್ಲಿ ಮಳೆ ಲೀಕ್ ಆಗೋದಿಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ ಇದು ಕ್ಲೋಸ್ ಮಾಡಿದರೆ. ಇದು ಬಂದ್ಬಿಟ್ಟು ಸೆಕೆಂಡ್ ಡೋರ್ ಇದು. ಮತ್ತಿಲ್ಲಿ ಮೇಲ್ಗಡೆ ಹಾಕೋದಕ್ಕೆ ಒಂದು ಕವರ್ ಕೊಟ್ಟಿದ್ದಾರೆ. ಇದು ನಾನು ಇನ್ಸ್ಟಾಲ್ ಮನೇಲಿ ಮಾಡ್ತಿದ್ದೀನಲ್ವ, ಸೊ ಇಲ್ಲಿ ನಾನು ಹಾಕ್ತಾ ಇಲ್ಲ, ಅದನ್ನು ಕ್ಯಾಂಪಿಂಗ್ ಸೈಟ್ ಹೋಗ್ಬಿಟ್ಟು ಹಾಕಿ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಮತ್ತು ಇದು ಬಂದ್ಬಿಟ್ಟು ಲೈಟ್ ಹೋಲ್ಡರ್ಸ್ ಇದು ಹೇಳಿದ್ನಲ್ವ ಅವಾಗ, 2 ಲೈಟ್ ಹೋಲ್ಡರ್ಸ್ ಇದೆ ನೋಡಿ ಇಲ್ಲಿ. ಸೊ ಇವಾಗ ಟೆಂಟ್ ಕಂಪ್ಲೀಟಾಗಿ ಕ್ಲೋಸ್ ಆಯಿತು. ಇಲ್ಲೊಂದು ಸ್ಮಾಲ್ ಸ್ಟೋರೇಜ್ ಪೌಚ್ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ನಾವು ಹೊರಗಡೆ ಏನಾದ್ರು ವೈರ್ನ ಒಳಗಡೆ ತಗೋಬೇಕು ಅಂದರೆ ಇಲ್ಲೊಂದು ಸ್ಮಾಲ್ ಸ್ಪಾಟ್ ಕೊಟ್ಟಿದ್ದಾರೆ. ಇದನ್ನು ಓಪನ್ ಮಾಡಿಬಿಟ್ಟು ನಾವು ಹೊರಗಡೆಯಿಂದ ವೈರ್ನ ತಗೋಬೋದು ಒಳಗಡೆಗೆ.
ಇದು ಬಂದ್ಬಿಟ್ಟು ಕೆಲವಷ್ಟು ರಾಡ್ಸ್ ಕೊಟ್ಟಿದ್ದಾರೆ. ಇದು ಟೆಂಟ್ನ ಫ್ಲೋರ್ಗೆ ಫಿಕ್ಸ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ನಾವು ರೀಸೆಂಟಾಗಿ ಕ್ಯಾಂಪಿಂಗ್ ಹೋದಾಗ ನಾವೇನು ಯೂಸ್ ಮಾಡಿಲ್ಲ ಅದನ್ನು, ಯಾಕಂದರೆ ಟೆಂಟ್ ಆಲ್ಮೋಸ್ಟ್ ಸ್ಟೇಬಲ್ ಆಗಿತ್ತು ಮತ್ತು ಗಾಳಿ ಏನು ಅಷ್ಟೊಂದು ಇರಲಿಲ್ಲ. ಇದು ಬಂದ್ಬಿಟ್ಟು ಟೆಂಟ್ ಟಾಪ್ನ ಕವರ್ ಮಾಡೋಕ್ಕೆ ಕೊಟ್ಟಿರೋ ಕವರ್ ಇದು. ಸೆಕೆಂಡ್ ಪ್ರಾಡಕ್ಟ್ ಬಂದ್ಬಿಟ್ಟು ಕ್ಯಾಂಪಿಂಗ್ ಟೆಂಟ್ ಲೈಟ್ ಇದು. ಇದನ್ನು ನಾನು ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದೆ. ಪ್ರೈಸ್ ಬಂದ್ಬಿಟ್ಟು $20 ಆಗುತ್ತೆ. ಥರ್ಡ್ ಒನ್ ಬಂದ್ಬಿಟ್ಟು ಫೈರ್ ಸ್ಟಾರ್ಟರ್ ಕಿಟ್. ಇದನ್ನು ಕೂಡ ನಾನು ಅಮೆಜಾನಲ್ಲೇ ಬುಕ್ ಮಾಡಿದ್ದು. ಅರೌಂಡ್ $30 ಆಗುತ್ತೆ ಎರಡು ಸೇರಿ. ಫೋರ್ತ್ ಪ್ರಾಡಕ್ಟ್ ಬಂದ್ಬಿಟ್ಟು ಫೈರ್ ವುಡ್ ಸ್ಟವ್. ಇದ್ರ ಪ್ರೈಸ್ ಬಂದ್ಬಿಟ್ಟು ಅರೌಂಡ್ $32 ಆಗುತ್ತೆ. ಇಲ್ಲಿ ವುಡ್ನ ಡೈರೆಕ್ಟಾಗಿ ಬರ್ನ್ ಮಾಡೋದು ತುಂಬ ಟೈಮ್ ತಗೊಳುತ್ತೆ. ಸೊ ಅದಕ್ಕೋಸ್ಕರ ಫೈರ್ ಸ್ಟಾರ್ಟರ್ ಕಿಟ್ನ ಯೂಸ್ ಮಾಡಿದರೆ ತುಂಬ ಬೇಗ ವುಡ್ನ ಬರ್ನ್ ಮಾಡ್ಬೋದು. ಫಿಫ್ತ್ ಪ್ರಾಡಕ್ಟ್ ಬಂದ್ಬಿಟ್ಟು ಕ್ಯಾಂಪಿಂಗ್ ಚೇರ್ಸ್. ಬಿಗ್ ಚೇರ್ಸ್ ಬಂದ್ಬಿಟ್ಟು $15 ಆಗುತ್ತೆ ಪರ್ ಚೇರು. ಸ್ಮಾಲ್ ಚೇರ್ ಬಂದ್ಬಿಟ್ಟು $10 ಆಗುತ್ತೆ. ಸೊ ಇದು ಬಂದ್ಬಿಟ್ಟು ಕ್ಯಾಂಪಿಂಗ್ದು ಕಂಪ್ಲೀಟ್ ಸೆಟ್ ಇದು. ನಾವು ಕಾರಲ್ಲಿ ಲೋಡ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಇಟ್ಟಿದ್ವಿ. ಮತ್ತು ಇದರಲ್ಲಿ ಮಿಸ್ಸಿಂಗ್ ಏನಂದರೆ ಏರ್ ಬೆಡ್ ತೊಗೋಬೇಕು. ಏರ್ ಬೆಡ್ ತೊಗೊಂಡಿಲ್ಲ ಅಂದರೆ ಕಾರಲ್ಲಿ ತುಂಬ ಸ್ಪೇಸ್ ತೊಗೊಳುತ್ತೆ. ಸೊ ನೆಕ್ಸ್ಟ್ ಟೈಮ್ ಕ್ಯಾಂಪಿಂಗ್ ಹೋದಾಗ ಏರ್ ಬೆಡ್ನ ನಾವು ತೊಗೊತಾ ಇದ್ದೀವಿ. ಸೊ ನಾನು basics of camping in Ontario ಅಂತ ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ಚೆಕ್ ಮಾಡಿ. ಸೊ ಈ ಥರ ವೀಡಿಯೋಸ್ನ ಇನ್ನಷ್ಟು ಈ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching this video. Take care. Bye bye. See you.